ನಾನು 9ನೇ ಕ್ಲಾಸ್ ಇದ್ದಾಗ ನಮ್ಮ ಅಜ್ಜ, ನಾನು ಗುರುಕುಲಕ್ಕೆ ಹೋದವನೊಂದು 6 ವರ್ಷ, ಗುರುಮುಖೇನ ಉಪನಿಷತ್ ಪಾಠ ಆಗಲಿ ನಮ್ಮ ಅಜ್ಜ ಕಳಿಸಿದ. ನಾನು ಕಲ್ಕೊಂಡೆ ಒಂದಿಷ್ಟು ಮಂತ್ರಗಳು, ಸ್ತೋತ್ರಗಳು, ಉಪನಿಷತ್ ಪಾಠ ಆಯಿತು. ನಮಗೆ ಅಜ್ಜನ ಕತೆ, ಪುರಾಣದ ಕತೆಗಳು ತುಂಬ ಬರೋದು. ಕರ್ಮವೀರ ಅಂತ ಮ್ಯಾಗಝಿನ್, ಉಳಿದದ್ದು ಯಾವುದು ವೀಕಲಿ ಇರಲಿಲ್ಲ ಅವಾಗಿನ, ಸುಧಾ ಶುರು ಆಗಿರಲಿಲ್ಲ ಆಗಿನ. I am talking of 63, 64 ಆ ಕಾಲಕ್ಕೆ. ಕರ್ಮವೀರ ಒಂದೇ ಬರೋದು ವೀಕ್ಲಿ ಮ್ಯಾಗಝಿನ್ ಅವಾಗ. ಅಲ್ಲಿ ಒಂದ್ಸಲ ಅದೇ ಪಕ್ಕದ ಮನೆಯವ್ರದೇ, ನಮ್ದು ಯಾವುದೂ ಇಲ್ಲ ಅವ್ರಿಗೆ. ಅವ್ರು ಹೋಗಿ ನೋಡಿದಾಗ ಅದೊಂದು ಕತೆ, ಇದು ಕತೆಗಳನ್ನು ಆಹ್ವಾನ ಮಾಡಿದ್ದೇವೆ ಅಂತ ಬಂತು, ಕತೆಗಾರರು ಬರೀಬಹುದು ಅಂತ. ಯಾರಿಗೂ ಹೇಳಿಲ್ಲ ಮನೇಲಿ ನಾನು, ನನ್ನ ಅಕ್ಕ, ನಮ್ಮ ಅಜ್ಜ ಯಾರಿಗೂ ಹೇಳಿಲ್ಲ, ಅಜ್ಜಿಗಂತೂ ಗೊತ್ತಾಗ್ತಿದ್ದಿಲ್ಲ. ಕೂತ್ಕೊಂಡು ಬರದೆ, ವಿಧಿಲಿಖಿತ ಅಂತ ಒಂದು ಕತೆ ಬರದೆ. ಅದೆಂಥ ತಮಾಷೆ ಆಯ್ತು ಅಂದ್ರೆ, ಅದು ಪಬ್ಲಿಷ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅದು ಏನೂ ಗೊತ್ತಿಲ್ಲ. ಅಲ್ಲಿ ಅಡ್ರೆಸ್ ಬರ್ದಿದ್ರು, ಈ ಅಡ್ರೆಸ್ ಕಳಿಸ್ಕೊಡಿ ಅಂತ ಬರೆದು ಹ್ಯಾಗೆ ಬರಿಬೇಕು ಅಂತ ಗೊತ್ತಿಲ್ಲ. ಬ್ಯಾಕ್ ಟು ಬ್ಯಾಕ್ ಬರ್ದಿದ್ದೀನಿ ನಾನು. ಕಾಗದ ಒಂದ್ ಕಡೆ ಬರಿಬೇಕು, ಅದೆಲ್ಲ ಇಲ್ಲಿ ರೂಲ್ ಇತ್ತು, ಅದು ನನಗೇನು ಗೊತ್ತಾಗಿಲ್ಲ. ಎರಡು ಕಡೆಗೂ ಬರೆದು ಕಳಿಸ್ಬಿಟ್ಟೆ. ಅದೊಂಥರ ಕಳ್ಳತನ ಮಾಡಿದ ಭಾವನೆ ನನಗಿತ್ತು. ಯಾರಿಗೂ ಹೇಳಿಲ್ಲಲ್ಲ ಇದನ್ನ. ಯಾಕೆ ಹೇಳಲಿಲ್ಲ ಅಂದ್ರೆ, ಹುಚ್ಚ ನೀ ಏನ್ ಬರೀತೀವಿ ಸುಮ್ಮನೆ ಕೊಡ ಅಂದ್ರೆ ಕೂತೇ ಬಿಡ್ತಿದ್ದೆ ನಾನು. ಬರೆದು ಕಳಿಸ್ಬಿಟ್ಟೆ. ಆಶ್ಚರ್ಯ ಅಂದ್ರೆ ಆಶ್ಚರ್ಯ ಅಂದ್ರೆ, ಒಂದ್ ತಿಂಗಳಿಗೆ ಪತ್ರ ಬಂತು, ನಿಮ್ಮ ಲೇಖನ ಸ್ವೀಕೃತವಾಗಿದೆ, ಪಬ್ಲಿಷ್ ಮಾಡ್ತೀವಿ ಅಂತ ಬಂತು. ಸ್ವೀಕೃತವಾಗಿದೆ ಅಂದ್ರೆ ಏನು ಅಂತ ಗೊತ್ತಿಲ್ಲ ನನಗೆ. ಮುಟ್ಟಿತು ಅಂತ ಅನ್ಕೊಂಡ್ರು ಏನು, ಮುಟ್ಟಿದಾಗ ಅಕ್ನಾಲಜ್ಮೆಂಟ್ ಕೊಡ್ತಾರಲ್ಲ ಆ ಥರ ಇರಬೇಕು ಅನ್ಕೊಂಡೆ. ಆಮೇಲೆ ಹುಚ್ಚ ಬಿಡ್ತು, ಬರ್ತಾ ಏನು ಪೇಪರ್ ನೋಡ್ಬೇಕು ಅಂತ. ಒಂದ್ ದಿವಸ ಕರ್ಮವೀರ ಅವ್ರ ಮೇಲೆ ಓದೋರೆಲ್ಲ ತಗೊಂಡೆ, ಓದಿದೆ, ನನ್ನ ಹೆಸರು ಬಂದ್ಬಿಟ್ಟಿತ್ತು. ಅದ್ರದ್ದಾದ್ಮೇಲೆ ಫಸ್ಟ್ ಆರ್ಟಿಕಲ್ ನಾನು, ಅವಾಗ ನಾನು 9ನೇ ಕ್ಲಾಸಲ್ಲಿ ಇದ್ದದ್ದು, ನಾನು 9ನೇ ಕ್ಲಾಸಲ್ಲಿ ಇದ್ದದ್ದು. ತಮಾಷೆ ಏನಾಯ್ತು, ಆ ಕಥೆಯೊಳಗೆ ವಿಚಿತ್ರ ಬರೆದಿದ್ದೆ ನಾನು. ಎಲ್ಲೋ ಒಂದು ಪುರಾಣದಲ್ಲಿ ಒಂದು ಎಳೆ ಬರ್ತದೆ, ರಾವಣ ಬಹಳ ಹಳಬ, ರಾಮನಕ್ಕಿಂತ ಬಹಳ ಹಳಬ ಅವನು. ಎಷ್ಟು ಹಳಬ ಅಂದ್ರೆ, ಅವನು ಜೋರಾಗಿದ್ದಾಗ ನವಗ್ರಹಗಳನ್ನು ಗೆದ್ದಾಗ ಇನ್ನೂ ದಶರಥ ಕೌಶಲ್ಯ ಮದುವೆ ಕೂಡ ಆಗಿರ್ಲಿಲ್ಲ. ಅದೊಂದು ಕತೆ ಏನು ಅಂದ್ರೆ, ತಾನು ಹೇಗೆ ಸಾಯ್ತೀನಿ ಅಂತ ತಿಳ್ಕೋಬೇಕು ಅಂತ ಆಸೆ ಅವನಿಗೆ. ಅದಕ್ಕೆ ಹೋಗಿ ಬ್ರಹ್ಮನ್ ಕೇಳ್ತಾನೆ, ನಾನು ಹ್ಯಾಕ್ ಸಾಯ್ತೀನಿ ಹೇಳು ಅಂತ. ಅದು ಹೇಳೋಕ್ಕಾಗಲ್ಲಪ್ಪ, ಅದು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅವನು. ಇಟ್ಟು ಧೈರ್ಯ ಇದ್ರೆ ಹೇಳಯ್ಯ, ನಿನ್ ಧೈರ್ಯ ಇದೆಯಲ್ಲ ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳು, ನಾ ಬದಲಾಯಿಸ್ತೀನಿ ಅದನ್ನ ಅಂತಾನೆ. ಆವಾಗ ಅವನು ಹೇಳ್ತಾನೆ, ಮುಂದೆ ಹಿಂಗ ಕೌಸಲ್ಯ ದಶರಥರ ಮಗ ರಾಮ ಅಂತ ಬರ್ತಾನೆ, ಅವನೇನು ಸಾಯ್ತೀಯ ಅಂತ. ಎಲ್ಲೋ ಒಂದು ಎಳೆ ಇದ್ದದ್ದನ್ನು ಬೆಳೆಸಿ ಹಂದ್ರ ಮಾಡಿ ಬರೆದಿದ್ದೆ ನಾನು. ತಮಾಷೆ ಏನಾಯ್ತು ಅಂದ್ರೆ, ನನಗೆ 9ನೇ ಕ್ಲಾಸಿನ ಹುಡುಗ ಅಂತ ಯಾರಿಗೂ ಗೊತ್ತಿಲ್ಲ, ಹೆಂಗ್ ಗೊತ್ತಾಗುತ್ತೆ? ಪತ್ರ ಬರೆಯೋಕೆ ಶುರು ಮಾಡಿದ ಕೆಲವು ಪಂಡಿತರು, ಯಾವ ಪುರಾಣದಲ್ಲಿ ಬಂದಿದೆ ಕತೆ ಇದು?
ನನಗೆ ನಮ್ಮ ಅಜ್ಜ ನಾನು ನೀನು ಹುಚ್ಚರಂಗೆ ಮಾಡಿಬಿಡುತ್ತೆ, ನನ್ನ ಫಜೀತಿ ಆಗುತ್ತೆ, ಈಗ ಪುರಾಣ ಎಲ್ಲಿದೆ? ನಾ ಇದು ಪುರಾಣ ಅಲ್ಲ, ಅದು ಕತೆ ಅಂತ ಹೇಳ್ಬೇಕು ಅಂತ. 10 ರೂಪಾಯಿ ಕಳಿಸ್ಕೊಟ್ರು ನನಗೆ ಅವರು, ಆಗ ಲೇಖನ ಸ್ವೀಕಾರ ಆಗಿದೆ ಅಂತ. First royalty I ever got in my life, 10 ರೂಪಾಯಿ ಬಂತು ನನಗೆ. ನೀವು ಕಲ್ಪನೆ ಮಾಡ್ಕೊಳ್ಳಿ, 63ನೇ ಇಸ್ವಿಗೆ 10 ರೂಪಾಯಿ ಅಂದ್ರೆ ಬಹಳ ದೊಡ್ಡ ಅಮೌಂಟ್ ಅದು, ಬಹಳ ದೊಡ್ಡ ಅಮೌಂಟ್. ನನಗೆ ಬಹಳ ಖುಷಿ ಆಯ್ತು. ಅಂದ್ರೆ ಬರೆದ್ರೆ ದುಡ್ಡು ಬರ್ತದೆ ಅಂತ ಗೊತ್ತಾಯ್ತು. ಹೌದು, ಆ ಬರವಣಿಗೆ ಶುರು ಆಯ್ತು. ಮತ್ತೆ ಇನ್ನೊಂದು ಹೊಸದು ನನಗೆ ಗೊತ್ತಾದದ್ದು ಅಂದ್ರೆ, ಬರೀಬೇಕಾದ್ರೆ ಓದ್ಬೇಕು, ಓದ್ಲಾರ್ದು ಬರೆಯೋಕ್ಕಾಗಲ್ಲ. ನನಗೆ ಮಾರ್ಗದರ್ಶಕರಾದಂಥ ಡಾಕ್ಟರ್ GP Rajaratnam ಅವರು, ನಾನು ಬೆಂಗಳೂರಿಗೆ ಹೋದಾಗ 10 ವರ್ಷ ಕೈ ಹಿಡಿದು ನಡೆಸಿದವ್ರು, ನನ್ನ ಬೆಳೆಸಿದವ್ರು ಗುರುಗಳವರು. ಅವ್ರು ತಿರ್ಗಾ ಮುರ್ಗಾ ಕೇಳೋರು, ಎಲ್ಲರೂ ಉಪನ್ಯಾಸಕ್ಕೆ ಹೋದಾಗ, ಮೇಷ್ಟ್ರೇ ಓವರ್ ಹೆಡ್ ಟ್ಯಾಂಕ್ ತುಂಬಿಸ್ಕೊಂಡಿದ್ದೀರಾ ಅಂತ ಕೇಳೋರು. ಓವರ್ ಹೆಡ್ ಟ್ಯಾಂಕ್ ತುಂಬಿಸ್ಕೊಂಡಿದ್ದೀರಾ ಅಂತ. ಓವರ್ ಹೆಡ್ ಟ್ಯಾಂಕ್ ತುಂಬಿಸ್ಕೊಂಡ್ರೆ ನಲ್ಲಿಯಲ್ಲಿ ನೀರು ಬರುತ್ತೆ, ಇದು ಬರೀ ಗಾಳಿ ಬರುತ್ತೆ. ಎಷ್ಟು ಕಾಳಜಿ ಅದು ರಾಜರತ್ನಂಗಂದ್ರೆ, ಅದನ್ನು ಓದಿದ್ರಾ, ಇದನ್ನು ಓದಿದ್ರಾ, ಇದನ್ನು ಓದಿದ್ರಾ ಅಂತ ಆಯ್ತು. ಮುಂದೆ ನಾನು ಸಿಕ್ಕ ಹಾಕೊಂಡಿದ್ದು ಇನ್ನೊಂದು ಕೆಲಸ ಸಿಕ್ಕ ಹಾಕೊಂಡು ಅದಕ್ಕೆ ಓದೋ ಹತ್ತಿ. ಕೆ ಬೋರ್ಡ್ ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ ನಾಡಿಗೇರ್ ಅಂತ ಹೆಡ್ ಮಾಸ್ಟರ್ ಇದ್ರು. ನಿಮ್ಮಲ್ಲಿ ಯಾರಾದರೂ ಕಂಡಿರ್ಬೇಕು ಅವ್ರನ್ನ. ಇಲ್ಲಿ ಓದಿದ ಕೆ ಬೋರ್ಡಲ್ಲಿ ಓದಿದ್ರೆ ನಾಡಿಗೇರ್ ಮಾಸ್ತರ್ ನೋಡೇ ಇರ್ತೀವಿ ನಾವು. ಈ ನಮ್ಮ ದೂರ್ವಾಸರು ಅಂತ ಕೇಳಿದ್ರಲ್ಲ ಋಷಿಗಳು, ಪಟ ಪಟ ಶಾಪ ಕೊಡೋದು ಅದು ಮಾಡ್ತಿದ್ರು. ಅವ್ರಿಗಿಂತ ಒಂದು 50% ಮೋರ್ ಶಾರ್ಟ್ ಟೆಂಪರ್ಡ್. ಫಸ್ಟ್ ಕಪಾಳಿಗೆ ಹೊಡೆದವ ನಿನ್ನ ಹೆಸರು ಏನು ಅಂತ ಕೇಳ್ತಿದ್ರು ಅವ್ರು. ಆ ಥರ ಅವ್ರು ಕಂಡ್ರೆ ಹೆದರಿಕೆ ನನಗೆ. ಅವ್ರು ಇಂಗ್ಲೀಷ್ ಕಲ್ಸೋರು ನಮಗೆ. ವೆಕೇಶನ್ ಬರ್ತದಲ್ಲ ನಮ್ಮ 9th standard ಆದ್ಮೇಲೆ ಊರಿಗೆ ಹೋಗ್ಬೇಕು, ಒಂದು ತಿಂಗಳು ಒಂದೂವರೆ ತಿಂಗಳು ರಜೆ ಇರೋದು. ಬಂದ್ರು, ಸಿಕ್ಕೆ ಹಾದಿಯಲ್ಲಿ ಸಿಕ್ಬಿಟ್ಟೆ. ವೆಕೇಶನ್ ಅಲ್ಲಿ ಏನ್ ಪ್ರೋಗ್ರಾಮು ಅಂದ್ರು. ಏನ್ ಪ್ರೋಗ್ರಾಮ್ ಸರ್? ಊರಿಗೆ ಹೋಗ್ತಾ ಇದ್ವಿ. ಊರಿಗೆ ಹೋಗೋದಾತು, ಓದೋದೇನು ಅಂದ್ರು. ಅದು ಏನು ಟೈಮು ನಂದು, ಯಾಕೆ ಹಂಗೆ ಹೇಳಿದ್ನೋ, ಗಾಬರಿಯಾಗಿ ಹೇಳ್ಬಿಟ್ಟು. ಕೆಲವೊಂದ್ಸಲ ದೊಡ್ಡವ್ರು ಬಂದು ಪೊಲೀಸ್ ಹೆದರಿಸಿದ್ರೆ ಭಯ ಪಾಪ ಪಾಪ ಅಂದ್ಬಿಡಲ್ವಾ, ಹಾಗಾಗುತ್ತೆ. ನಾನು ಓದ್ತೀನಿ, ಪುಸ್ತಕ ಓದೋ ಪ್ಲಾನ್ ಮಾಡಿದ್ದೀನಿ ಸರ್ ಅಂದೆ. ಹೌದಾ, ಯಾವ ಪುಸ್ತಕ ಅಂದ್ರು. ಅದು ಯಾವ ತಲೆಗೆ ಬಂದಿತ್ತು? Jane Austen Pride and Prejudice ಅಂದೆ. 9th standard ಹುಡುಗ Jane Austen Pride and Prejudice is beyond reach, ಕಷ್ಟ ಅದು. MA ಹುಡುಗರು ಟೆಕ್ಸ್ಟ್ ಬುಕ್ ಇಟ್ಟಿರ್ತಾರೆ ಅದನ್ನು. ನಾನು ಪ್ರೈಡ್ ಆ್ಯಂಡ್ ಪ್ರಿಜುಡಿಸ್ ಗೊತ್ತಾಯ್ತು ಸುಳ್ಳು ಹೇಳ್ತಿದ್ದೀನಿ ಅಂತ ಅವರಿಗೆ. ನಕ್ಕರು. ಓನ್ಲಿ ಒನ್ ಬುಕ್ ಅಂದ್ರು. ಗೊತ್ತಿದ್ದದ್ದೇ ಅದೊಂದು ನನಗೆ. ಪ್ರೈಡ್ ಆ್ಯಂಡ್ ಪ್ರಿಜುಡಿಸ್ ಅಂದ್ರು. No, I give you 2 more books, Pride and Prejudice, Sense and Sensibility, Emma. ಈ 3 ಪುಸ್ತಕ ತಗೋಬೇಕು. ಅವ್ರು ಹೆಂಗ್ ಕಲಿಸಿದ್ರು ಸರ್. ಇವತ್ತು ನಾನು ಇವತ್ತು ದೈಹಿಕವಾಗಿ ಆಗದಿದ್ರು ಭಾವನಾತ್ಮಕ ಕಾಲು ಹಿಡ್ಕೊಂಡ್ಬಿಡ್ತೇನೆ ಯಾವಾಗಲೂ ನಾನು. 3 ಪುಸ್ತಕ ಕೊಟ್ಟರು. ವೆಕೇಶನ್ ಮುಗಿಸಿ ಬರುವಾಗ you should write the essence of this books, review ಥರ. ಆ ರಿವ್ಯೂ ಹೇಗಿರ್ಬೇಕು ಅಂದ್ರೆ ಯಾವುದೇ ಪುಸ್ತಕದ ಮೇಲೆ 5 ಸಾಲಕ್ಕಿಂತ ಹೆಚ್ಚಿರೋ ಹಂಗಿಲ್ಲ, 5 ಸಾಲು ಮಾತ್ರ. 5 ಸಾಲಿನೊಳಗೆ ಇಡೀ ಬುಕ್ಕನ್ನು ರಿವ್ಯೂ ಮಾಡಬೇಕು. ನನಗೆ ಎದೆ ಒಡೆದೋಯ್ತು ಸರ್. ಆ ಪುಸ್ತಕ ಓದಿದ ಅರ್ಥ ಆಗ್ಬೇಕಾದ್ರೆ ಒದ್ದಾಡ್ಬೇಕು ನಾನು. ಆ ಇಡೀ ಪುಸ್ತಕದ ಸಾರಾಂಶವನ್ನು 5 ಸಾಲಲ್ಲಿ ಹೇಳೋದು ಹೇಗೆ? I knew brevity is a virtue, but this kind of brevity I had never seen.
ಹೇಳಿದ್ದ ನಾಡಿಗೇರ್ ಮಾಸ್ತರ್ ಹೇಳಿದ್ರು ಅಂದ್ರೆ ಸುಗ್ರೀವಾಜ್ಞೆ ಇದ್ದಂಗೆ ಅದು ಮಾಡಲೇಬೇಕು. ವೆಕೇಶನ್ ನೆಗೆದು ಬಿದ್ದು ಹೋಯ್ತು ಅಂತ ಗೊತ್ತಾದ್ರೆ ಓದೋದಾಯ್ತು, ಬರೀ ಓದ್ಕೊಂಡು ಮಾಡ್ಕೊಂಡ್ ಬಂದೆ. ಐದೈದು ಸಾಲು ಬರೆದೆ, ಒಂದೊಂದಕ್ಕೆ ಐದೈದು ಸಾಲು ಬರ್ಕೊಂಡ್ ಬಂದೆ. ನೋಡಿದ್ರು, ಗುಡ್, ವೆರಿ ಗುಡ್ ಅಂದ್ರು. ಅಂದ್ಬಿಟ್ಟು ಅಷ್ಟಕ್ಕೆ ಬಿಡಲಿಲ್ಲ, ಮನೆಗೆ ಹೋಗು, ಇನ್ನು ತೊಗೊಂಡು ಹೋಗಿ ಇನ್ನು 3 ಸಾಲು ತೆಗೆದು ಹಾಕು, 2 ಸಾಲಲ್ಲೇ ಬರಬೇಕು. I tell you, he taught me how to read sir, honestly. ನಾ ಫಸ್ಟ್ ಟೈಮ್ I idiot ಓದ್ಬೇಕಾದ್ರೆ ಪುಸ್ತಕ, I felt like one, ನಾನೇ ಇಡಿಯಟ್ ಆದಂಗೆ ಅನ್ಸ್ಬಿಡ್ತು. ಈ ರಷ್ಯನ್ ಆಥರ್ಸ್ ಎಲ್ಲ ದೊಡ್ಡ ದೊಡ್ಡ ಪುಸ್ತಕ, ಯಾವುದು ಸಣ್ಣದ ಬರೆಯೋದೇ ಅಲ್ಲ, ದೊಡ್ಡ ದೊಡ್ಡ ಪಾತ್ರಗಳು ಬುಕ್ ಹಿಡ್ಕೊಂಡು ಬರ್ಕೋಬೇಕು, ನೋಟ್ಬುಕ್ ಬರ್ಕೋಬೇಕು ಪಾತ್ರ ಎಲ್ಲ ಹಾಗಿತ್ತು. ಆದ್ರೆ ಕೊನೆಗೆ ಅದು ಹೆಂಗೆ ಅಭ್ಯಾಸ ಆಗ್ಬಿಡ್ತು ಅಂದ್ರೆ, ಈಗ ನನ್ನ ಕಡೆ ಸುಮಾರು 3,500 ಪುಸ್ತಕದ್ದು ಆ ಬ್ರೀಫ್ ರಿಪೋರ್ಟ್ ಇದೆ ನನ್ನ ಕಡೆ. ನಾವು ಓದಿದ ಪುಸ್ತಕ ಈಗ ಹೆಂಗಾಗಿದೆ ಅಂದ್ರೆ, ಯಾವುದೇ ಪುಸ್ತಕ ಓದಿದ್ರೆ ಕಣ್ಣು ಮುಚ್ಚಿ ರಿವ್ಯೂ ಮಾಡಿ 2 ಸೆಂಟೆನ್ಸ್ ಬರೀಬೇಕದು. ಆ 2 ಸೆಂಟೆನ್ಸ್ ಓದಾಗ ಇಡೀ ಪುಸ್ತಕ ನೆನಪಾಗ್ಬಿಡುತ್ತೆ. ಅದನ್ನು ಕಲಿಸಿದ್ದವು, ಅದೊಂದು ಹಿತ ಇದೆಯಲ್ಲ ನನಗಿವತ್ತು. ನನಗೆ ಎಷ್ಟೋ ಜನ ಅಂತಾರೆ, ಮೆಮ್ರಿ ಪವರ್ ಅಮೇಸಿಂಗ್ ರೀ ನಿಮ್ದು ಅಂತಾರೆ. ಮೆಮ್ರಿ ಪವರ್ ಅದೇನು ದೊಡ್ಡದಲ್ಲ ನನಗೆ ಮಾಡಿದ್ದದು. ಇಡೀ ಪುಸ್ತಕ, ಇಡಿಯಟ್ ಪುಸ್ತಕ ಆಗಲಿ, ಸೋಲ್ಜೆನಿಟ್ಸಿನ್ ಪುಸ್ತಕ ಆಗಲಿ, the cancer ward ಅಂತ ಪುಸ್ತಕ ಓದಿದ್ರೆ ಇಡೀ ಪುಸ್ತಕವನ್ನು 2 ಸಾಲಲ್ಲಿ ಹಿಡ್ಕೊಂಡು ಬೇಕಾದ ಕಲಿಸೋದಂದ್ರೆ ಇದೆಯಲ್ಲ, ಆ ಗ್ರಹಿಸ್ಬೇಕು ಅಂದ್ರೆ ಅದನ್ನು ಕಲಿಸ್ಬಿಟ್ರು ಮಾಸ್ಟರ್ನಾಗೆ. ಅದು ದೊಡ್ಡ ಹಿತ ನನಗೆ ಸಿಕ್ಕದ್ದು. ಇವತ್ತಿಗಾದ್ರೂ ಯಾವುದೇ ಪುಸ್ತಕ ಓದಿದಾಗ ಒಂದಿಷ್ಟೇ ಪಟ್ಟಿ ಮಾಡಿದ್ದೀನಿ ನಾನು. ಅದು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ವೇಸ್ಟ್ ಆಗಿದ್ದ ಪಟ್ಟಿ ಇರ್ತಾವಲ್ಲ, ಇಟ್ಕೊಂಡಿದ್ದೆ ನಾನು, ಅಲ್ಲೊಂದು ಹಾಕೊಂಡಿರ್ತೀನಿ ಪಾಯಿಂಟ್. ಆ ಚೀಟಿ ಕೊಟ್ಟರೆ ಯಾರಿಗೂ ಏನೂ ಅರ್ಥ ಆಗಲ್ಲ. ಅಂದ್ರೆ ಅರ್ಥ ಆಗಬಾರ್ದು ಅಂತ ಬರ್ದಿಲ್ಲ, ನನಗೆ ಅರ್ಥ ಆದ್ರೆ ಸಾಕು ಅಂತ ಬರ್ಕೊಂಡಿದ್ದೀನಿ. ಅದೊಂದು ಸಾಲು ಓದ್ಬಿಟ್ರೆ ಸಾಕು, ಇಡೀ ಇಡೀ ಎಸೆನ್, ಇಡೀ ನಾವೆಲ್, ಆ ಟೆಕ್ಸ್ಟ್ ಬುಕ್ ಎಲ್ಲ ಗೊತ್ತಾಗ್ಬಿಡುತ್ತೆ ನನಗೆ. ಆ ಥರದ್ದು ಕಲಿಸಿದಂಥವ್ರು ನಮ್ಮ ಅಡಿಗೆ ಮಾಸ್ತರ್.